ಪ್ರಮುಖವಾಗಿ ನೋಡಿದ್ರೆ ಒಂದು ಕ್ವೀನ್ 42 ರೀತಿಯ ಫೆರಮೋನ್ ಬಿಡುಗಡೆ ಮಾಡಲಿಕ್ಕೆ ಆಗ್ತದೆ. ಮೈಯ ವಾಸನೆ, ಫೆರಮೋನ್ ಅಂದ್ರೆ ಎಂಥದ್ದು? ಇದು ಬದುಕುವುದೇ ಮೈಯ ವಾಸನೆ. ನೋಡಿ, ಕೆಲವು ಜೀವಿ ಬದುಕುವುದೇ ಮೈಯ ವಾಸನೆಯಲ್ಲಿ. ನೋಡಿ, ಒಂದು ಕಾಡಿನಲ್ಲಿ ಒಂದು ಹಂದಿ ಇದ್ರೆ ಮತ್ತೊಂದು ಹಂದಿ ಎಷ್ಟು ದೂರದಲ್ಲಿದೆ ಅಂತ ಗೊತ್ತಾಗೋದು ಯಾವುದರಿಂದಾಗಿ? ಮೈಯ ವಾಸನೆಯಲ್ಲಿ ಗೊತ್ತಾಗ್ತದೆ. ಒಂದು ಉದಮಿಯೇ ಒಂದು ದನ ಅಥವಾ ಒಂದು ಎತ್ತಿ ಗೊತ್ತಾಗ್ತದೆ ಎಲ್ಲಿದೆ ಅಂತ, ಅಂದ್ರೆ ಮೈಯ ವಾಸನೆಯಲ್ಲಿ. ಅಂತ ಒಂದು ಇದು ಕೂಡ ಇಲ್ಲಿ ಬದುಕುದೇ ನೋಡಿ, ಒಂದು ಪೆಟ್ಟಿಗೆಯಲ್ಲಿ ಬದುಕುದೇ ಮೈಯ ವಾಸನೆಯಲ್ಲಿ. ಯಾಕಂದ್ರೆ ನೋಡಿ, ನಿಮ್ಮಲ್ಲಿ ಎರಡು ಪೆಟ್ಟಿಗೆ ಇದ್ರೆ ಇದರಲ್ಲಿ ಜಾಸ್ತಿ ಇದೆ ಅಂತ ಇದರಲ್ಲಿ ಸ್ವಲ್ಪ ತಕೊಂಡು ಹೋಗಿ ಮತ್ತೊಂದಕ್ಕೆ ಕೊಡ್ಲಿಕ್ಕೆ ಆಗ್ತದ? ಆಗುದಿಲ್ಲ. ಯಾಕೆ? ಅದರ ಮೈಯ ವಾಸನೆ ಬೇರೆ, ಇದರ ಮೈಯ ವಾಸನೆ ಬೇರೆ, ಅಲ್ಲಿ ಗಲಾಟೆ ಆಗ್ತದೆ. ಆಯ್ತಾ? ಆ ರೀತಿಯಲ್ಲಿ ಇದು ಏನು ಮಾಡ್ತಂದ್ರೆ 3 ದಿವಸ ಇದ್ದುಕೊಂಡು ಇದು ಫೆರಮೋನ್ ಬಿಡುಗಡೆ ಮಾಡ್ತದೆ. ಇದು ಪ್ರಮುಖವಾಗಿ ಸಂಘಟನೆಗಾಗಿ ಒಂದು ಫೆರಮೋನ್ ಬಿಡುಗಡೆ ಮಾಡ್ತದೆ. ಮತ್ತೆ ಗಂಡನ್ನ ಆಕರ್ಷಿಸಲಿಕ್ಕೆ ನೋಡಿ, ಇದು ಕ್ವೀನ್ ಮೇಟ್ ಆಗ್ಲೇಬೇಕು, ಗಂಡಿನೊಟ್ಟಿಗೆ ಮಿಲನ ಆಗ್ಲೇಬೇಕು. ಇಲ್ಲದ್ರೆ ಈ ಕ್ವೀನ್ ಏನಾಗಿದೆ ಅಂತ ಅರ್ಥ, ಫೈಲ್ ಆಗಿದೆ ಅಂತ ಅರ್ಥ. ಆಗ ನಿಮ್ಮ ಈ ಪಾಲಾಗೋ ಸಮಯದಲ್ಲಿ ಗಂಡು ಕೂಡ ಬೇಕಾಗ್ತದೆ, ನಿಮ್ಮ ಪೆಟ್ಟಿಗೆ ಅಥವಾ ಬೇರೆ ಪೆಟ್ಟಿಗೆಯಲ್ಲಿ ಗಂಡು ಬೇಕಾಗ್ತದೆ. ಈ 3 ದಿವಸಕ್ಕೆ ಅದು ಅಂಡಾಶಯ ಡೆವಲಪ್ಮೆಂಟ್ ಆಗ್ತದೆ. ಆಗ ಒಂದು ಪ್ರಮುಖವಾಗಿ ಇದು ಒಂದು ಫೆರಮೋನ್ ಬಿಡುಗಡೆ ಮಾಡ್ತದೆ, ಅದು ಗಂಡಿಗೆ ಗೊತ್ತಾಗ್ತದೆ. ಅದು ಈ ಮೇಟ ಆಗೋದು ನೋಡಿ, ಇಲ್ಲಿರುವಂಥ ಕ್ವೀನ್ ಗಂಡನ ಮೇಟ ಆಗೋದು ಪೆಟ್ಟಿಗೆಯಲ್ಲ. ಎಲ್ಲಿ ಮೇಟ ಆಗೋದು? ಪೆಟ್ಟಿಗೆಯಲ್ಲ. ಈ ಪೆಟ್ಟಿಗೆಯಲ್ಲಿ ಮೇಟ ಆಗ್ಲಿಕ್ಕಿಲ್ಲ, ಅದು ಹೊರಗಡೆ ಬರಬೇಕು. ಆಗ ನೀವು ಯಾವುದನ್ನು ಇಡಬಾರ್ದು?
ಗೇಟ್.
ಆ ಕ್ವೀನ್ ಗೇಟನ್ನು ಇಡಬಾರ್ದು. ಹೊರಗೆ ಇದು ಎಷ್ಟು ಹೊತ್ತಿಗೆ ಬರ್ತಂದ್ರೆ ಸಂಜೆ 2 ಗಂಟೆ ನಂತರ, 5 ಗಂಟೆ ಮೊದಲು ಗಂಡನ ಮೇಟಾಗ್ತದೆ. ನಿಮಗೆ ಗೊತ್ತಿರ್ಬೋದು, ಪೆಟ್ಟಿಗೆದ್ದವರು ಇದ್ದೀರಲ್ಲ, 2 ಗಂಟೆ ನಂತರ ನೀವು ಪೆಟ್ಟಿಗೆ ಹತ್ರ ಹೋದಾಗ ಯಾರು ಇರ್ತಾರೆ ಹೊರಗಡೆ? ಗಂಡಿರ್ತದಲ್ವಾ? ನೋಡಿದಿರಲ್ಲ ಸರ್, ಕಪ್ಪಗೆ ದೊಡ್ಡಾಗಿರುವಂಥ ಗಂಡೆಲ್ಲ ಪರೇಡ್ ಮಾಡ್ಕೊಂಡಿರ್ತದೆ. ಅದು ಎಲ್ಲಿರ್ತದೆ ಅಂದರೆ ಈ ಪೆಟ್ಟಿಗೆ ಎದುರುಗಡೆಯಲ್ಲಿ ಒಂದು 10 ಫೀಟಿಗಿಂತ 20 ಫೀಟ್ ಮಧ್ಯಭಾಗದಲ್ಲಿ ಒಂದು 50-100 ಗಂಡೆಲ್ಲ ಅಲ್ಲಿ ಸುತ್ತಾಡಿಕೊಂಡಿರ್ತದೆ. ಯಾಕೆ ಸುತ್ತಾಡಿಕೊಂಡಿರ್ತದೆ ಅಂದರೆ ಇದರ ಫೆರಮೋನ್ ಮೈಯ ವಾಸನೆ ಗೊತ್ತಾಗಿದೆ ಅದಕ್ಕೆ. ಇದು ನೇರವಾಗಿ ಹೊರಗಿಂದ ಅಲ್ಲಿ ಹೋಗ್ತದೆ. ಅಲ್ಲಿ ಹೋದಾಗ ಬಲಿಷ್ಠವಾದಂಥ ಗಂಡಿರ್ತದೆ. ಒಂದು 50 ಇದ್ರೆ ಒಂದು ಗಂಡಿನೊಟ್ಟಿಗೆ ಅದು ಮೇಟಾಗ್ತದೆ. ಎಷ್ಟೋ ಒಂದು ಗಂಡಿನೊಟ್ಟಿಗೆ ಮೇಟಾಗ್ತದೆ, ಅದು ಕೂಡ ಬಲಿಷ್ಠವಾದ ಗಂಡು. ಆ ಮೇಟಾದ ಕೂಡಲೇ ಆ ಗಂಡು ಏನಾಗ್ತದೆ?
ಸಾಯ್ತು.
ಸತ್ತೋಗ್ತದೆ. ಅದಕ್ಕೊಂದು ಮಾತಿದೆ ಜೇನು ಕೃಷಿಯಲ್ಲಿ, ಯಾವುದು? ರಾಣಿಯ ದಿಬ್ಬಣದ ಹಾರಾಟ, ಗಂಡಿನ ಸ್ಮಶಾನ ಯಾತ್ರೆ ಅಂತ. ಗಂಡು ಪಾಪ ಅಲ್ಲಿ ಬಿದ್ದು ಸತ್ತೋಗ್ತದೆ, ಅಲ್ಲಿ ಅದರ ಆಯುಷ್ಯ ಮುಗಿಯುತ್ತೆ. ಯಾವುದರದ್ದು? ಆ ಗಂಡಿನ. ಈ ರೀತಿಯಲ್ಲಿ ಇಲ್ಲಿ ಮೇಟಾಗ್ತದೆ. ಮೇಟ ಆಗುವಾಗ ಇದರ ಈ ಕೊಂಡಿ ಹೋಗ್ತದೆ, ಯಾವುದು ಚುಚ್ಚುವಂಥ ಕೊಂಡಿ, ಸೂಜಿ ಹೋಗ್ತದೆ, ಅದು ಇಲ್ಲಿ ಮೇಟಾಗ್ತದೆ. ಮೇಟಾಗುವ ಪ್ರಮುಖವಾಗಿ ನೋಡಿ, ಇಲ್ಲಿ ಮೊಟ್ಟೆ ಇಡುವಂಥ ಒಂದು ವ್ಯವಸ್ಥೆ ಇಲ್ಲಿ ಇರ್ತದೆ, ಮೊಟ್ಟೆ ಎಲ್ಲ ಉತ್ಪಾದನೆ ಆಗೋದು. ಮತ್ತೆ ಇಲ್ಲಿ ಒಂದು ವೀರ್ಯಚೀಲ ಅಂತ ಇರ್ತದೆ. ಈ ವೀರ್ಯಚೀಲ ಅಂತ ಇರ್ತದೆ. ಒಮ್ಮೆ ಮಾತ್ರ ಒಂದು ಗಂಡಿನೊಟ್ಟಿಗೆ ಮೇಟಾಗೋದು, ಮತ್ತೆ ಅದು ಪೆಟ್ಟಿಗೆ ಬರ್ತದೆ. ಆಗ ಇಲ್ಲಿಗೆ ಬರುವಾಗ ಇದರಲ್ಲಿ 8 ಮಿಲಿಯನ್ನಷ್ಟು ವೀರ್ಯ ಸಂಗ್ರಹ ಮಾಡಲಿಕ್ಕೆ ಸಾಮರ್ಥ್ಯ ಇದೆ. ಜೀವಮಾನದಲ್ಲಿ ಒಮ್ಮೆ ಮಾತ್ರ ಯಾವುದು ಮೇಟ ಆಗುವಂಥದ್ದು. ಮತ್ತೆ ಇದು ಎಷ್ಟು ಮೊಟ್ಟೆ ಇಡ್ಬೋದು 4 ವರ್ಷದಲ್ಲಿ? 8 ಮಿಲಿಯನ್. ಎಷ್ಟು?
8 ಮಿಲಿಯನ್.
8 ಮಿಲಿಯನ್, ಒಂದೇ ವರ್ಷ ಅಲ್ಲ, 8 ಮಿಲಿಯನ್ ಅನ್ನು ಮೊಟ್ಟೆ ಇಡುವ ಸಾಮರ್ಥ್ಯ ಇದೆ. ಈ ರೀತಿಯಲ್ಲಿ ಅದು ಸಂಗ್ರಹ ಮಾಡಿಕೊಂಡು ಬರ್ತದೆ. ಇಲ್ಲ ಇದಕ್ಕೆ ಸಾಕಾಗಲಿಲ್ಲ ಅಂತಂದ್ರೆ ಮತ್ತೆ ಮರುದಿವಸ ಹೋಗ್ಬೋದು, ಅಥವಾ 4 ದಿವಸ ನಂತರ ಹೋಗ್ಬೋದು, 21 ದಿವಸ ಹೋಗ್ಬೋದು. ಈ 1 2 3 4 ಗಂಡಿನೊಟ್ಟಿಗೆ ಮೇಟಾಗ್ಬೋದು. ಈ ರೀತಿಯಲ್ಲಿ ಬಂದು ಮತ್ತೆ ಪೆಟ್ಟಿಗೆ ಇರುತ್ತೆ. ಮತ್ತೆ ಅದು ಜೀವನದಲ್ಲಿ ಯಾವತ್ತೂ ಕೂಡ ಹೊರಗೆ ಹೋಗ್ಲಿಕ್ಕಿಲ್ಲ.
ಹೋಗೋದಿಲ್ಲ.
ಯಾವುದು ರಾಣಿ, ಆಯ್ತಾ? ಅದು ನಿಮಗೆ ಅದು ಆ ಪೆಟ್ಟಿಗೆಯಲ್ಲಿ ಇರ್ತದೆ. ಆ ಪೆಟ್ಟಿಗೆಯಲ್ಲಿ ಇದ್ದುಕೊಂಡು ಮತ್ತೆ ಪ್ರತಿ ದಿವಸ ಮತ್ತೆ 3 ದಿವಸ ನಂತರ ಇದು 500ರಿಂದ 1200 ಮೊಟ್ಟೆ ಇಡುವ ಸಾಮರ್ಥ್ಯ ಕೂಡ ಇದೆ. ಎಷ್ಟು? 500ರಿಂದ 1200 ಮೊಟ್ಟೆ ಇಡುವ ಸಾಮರ್ಥ್ಯ ಇದೆ. ಇದು ಇದರ ಪರಿಚಯ. ಯಾವುದರ ಪರಿಚಯ ಆಯಿತು?
ರಾಣಿ ಹುಳ.
ರಾಣಿ ಪರಿಚಯ ಆಯ್ತಾ?